ಮನೆ ಬೇಡ ಮಠ ಬೇಡ ನಡಿಯ. ನಾನು ಲೋಪರ್ ನನ್ನ ಮಗ ನನ್ನ ಮೇಲೆ ಕೈ ಮಾಡ್ತಾನಂದ್ರೆ ಎಷ್ಟು ಇರ್ಬೇಡ. ಹಾಂ, ಮನೆ ಬೇಡ ಯಾತ ಬೇಡ ಎಲ್ಲನ ಯಾತ ಲೋನ್ ಕಟ್ಬೇಡ ಯಾತ ಬೇಡ ಸುಮ್ಕಿರು ಎಲ್ಲ ನಾ ತಿರನತ್ತ.
ಏ ಸುಮ್ಕಿರ, ಆ ಹುಡುಗನಂತೆ ಆಡಿರೆ ಆಗಲ್ಲ. ಹ್ಞೂ, ಆ ಹುಡುಗನ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡು ಕುಕ್ಕಂತೀಯ ನೀನು? ಏನಾನ ಮಾಡ್ಕೊಂಡು ಹೋಗ್ಲೇಳು, ನಮ್ಗೆ ಇರತಕ್ಕಾದ್ರೂ ಬೇಕಲ್ಲ. ಸುಮ್ಕಿರು. ಏ ಸುಮ್ಕಿರತ್ತ, ಹುಡುಗನ ಮಾತಿಗೆ ಯಾಕೆ ತಲೆ ಕೆಡಿಸ್ಕೊಂಡು?
ಅಯ್ಯಮ್ಮ ಗೊತ್ತಿಲ್ಲ, ನನ್ನ ಮೇಲೇನೆ ಕೈ ಮಾಡ್ತಾನವನು, ನನ್ನ ಹಿಡ್ಕೊಂಡು ಒಯ್ತಾ ಇದ್ದಾನೆ ನನ್ನ ಮೇಲೆ. ನನಗೆ ಎಷ್ಟು ಹೊಟ್ಟೆ ಉರಿಯೋಕ್ಕಿಲ್ಲ. ಹಾಂ, ಬಂದು ಬಾರಪ್ಪ ಹಿಂಗೆ ಸಾಲ ಮಾಡ್ಕೊಂಡಿದ್ದೀವಿ, ಮನೆದೆಲ್ಲ ತೀರ್ಸು, ಮುಂದೆ ನಿನಗೆ ಮನೆ ಆಗುತ್ತೆ. ಏ ನಾವೇನೇನು ಬೇರೆಯವ್ರಿಗೆ ಕೊಡೋಂಗಿಲ್ಲ ಏನಿಲ್ಲ ಬಿಡಪ್ಪ, ಇನ್ನೊಬ್ಬನ ಇದ್ದಾನೆ ಮತ್ತೊಬ್ಬನ ಇದ್ದಾನೆ ಎಂಬಕ್ಕೆ ನೀನೊಬ್ಬನೇ ಒಬ್ಬ ಬಾರಪ್ಪ ಬಾರಪ್ಪ. ಅದಕ್ಕೆ ಮತ್ತು ಒಬ್ಬ ಮಕ್ಕಳಾದ್ರೆ ಈಗ ಇಂಥ ದೌಲತ್ತು ಅಂಬೋದು. ಹ್ಞೂ, ಅದಕ್ಕೆ ಮತ್ತೆ ಇಬ್ಬಿಬ್ರು ಇರ್ಬೇಕು ಅಂಬೋದು. ಹ್ಞೂ ನೋಡಿ ಇವಾಗ ನಿನ್ನ ಅವ್ರು ನೋಡ್ಕೊಂಬಲ್ಲ ಅಂತ ದಬ್ಬಿದ್ಕೆ ಇವತ್ತು ನಾನು ನೋಡ್ಕೊಂತಿಲ್ಲೇನಮ್ಮ. ಹಾಂ, ಅದಕ್ಕೆ ಮತ್ತೆ ಇಬ್ಬರು ಇರಬೇಕು ಅಂತ ಹೇಳೋದು. ಹ್ಞೂ, ಅವನು ಇವತ್ತು ನೋಡ್ಕೊಂಬಲ್ಲ ಅಂತ ಹೇಳಿ ನನ್ನ ಮೇಲೆ ಕೈ ಮಾಡ್ತಾನಲ್ಲ, ಎಷ್ಟು ಮಟ್ಟ ಇರಬೇಡ, ನನ್ನ ಹಿಡ್ಕೊಂಡು ಹೊಡಿತಾನಲ್ಲ, ಎಷ್ಟು ಇರಬೇಡ ಅವನಿಗೆ.
ಏ ಬಿಡತ್ತತ್ತ, ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂಡು? ಅವನು ಅದಕ್ಕೆ ಗೊತ್ತಾಗಲ್ಲ, ಒಂದಿಟ್ಟು ಬುದ್ಧಿ ಕಮ್ಮಿ, ಇನ್ನೂ ಬುದ್ಧಿ ಇಲ್ಲ ಹುಡುಗಿಗೆ. ಎಲ್ಲ ಬುದ್ಧಿ ಐತೆ ಕಣತೆ. ಹಂಗೆ ಅವನು ಒಂದಿಟ್ಟಿಗೆ ಅರ್ಧಡಪ್ಪ ದಡಮ್ಮ ಮಾತಾಡ್ಸಲ್ವಲ್ಲ, ಅದಕ್ಕೆ ಅರ್ಧಡಪ್ಪ ದಡಮ್ಮ ಇನ್ನು ಕಡಿ ಕೈದಾನ ಅವನು. ಹ್ಞೂ, ಅವ್ರು ಮಾತಾಡಿಸ್ತಿಲ್ಲದಕ್ಕೆ ಇವನು ಮಾತಾಡ್ಸಲ್ಲ ಅಷ್ಟೇನೆ. ಅವ್ರೇನಂತಾರೋ ಏನೋ ಓದ್ಸ್ಯವ್ರೆ ಅಂತ ಹೇಳಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇದ್ದಾನೆ ಬಿಡು. ಎಲ್ಲ ನಾ ಚೆನ್ನಾಗಿರ್ಲೇಳು ಅಂತ ಅನ್ಬೇಕು. ಏನೋ ಮಾಡ್ಕೊಂಬ್ಲೇಳು ಇವಾಗೆಲ್ಲ ನಾ ಚೆನ್ನಾಗಿರ್ಲೇಳು.
ಅಲ್ಲ ಇವಾಗ ನಾನು ನಾನು ಇಲ್ಲಿ ನೋಡಿಲಿ, ನಾನು ಹೇಳ್ತಾ ಇರೋದು ಏನಂದರೆ, ಅಲ್ಲ ಈ ನನ್ನ ಮಗ ಹಿಂಗೆ ಮಾಡ್ತಾ ಇದ್ದಾನಲ್ಲ, ನಾವು ಬುದ್ಧಿ ಕಲಿಸ್ಬೇಕು ಸರಿಯಾಗಿ. ನಾನು ಅದಕ್ಕೆ ಒಂದು ದತ್ತು ಥರನ ಮಗುನ ಅಂತ ಅಂದ್ಕೊಂಡಿದ್ದೀನಿ, ಹೆಣ್ಣನಾಗಲಿ ಗಂಡನಾಗಲಿ. ಸುಮ್ಮನೆ ಅವ್ರಿಗೆ ತಂದು ನಾವು ಅದ್ರಾಗ ಆಸ್ತಿ ಬರೆದು ಕೊಟ್ಬಿಡೋಣ ಎಲ್ಲ ಮಲ ಮನೆ ಎಲ್ಲನ ಥರ. ಹ್ಞೂ, ಒಂದು ಮಗು ಥರ ನಡಿ.
ಹ್ಞೂ ಹೋಗು. ಹ್ಞೂ, ದತ್ತು ತಂದಮೇಲೆ ಸಾಕಬೇಕು. ನೀನು ಸಾಕ್ತೀ, ನೀನು ಸಾಕ್ತಾನೆ ನಮ್ಮಂಗೆ ಹೇಳ್ತಾನೆ. ಸುಮ್ಕಿರು. ಹ್ಞೂ, ದತ್ತು ತಂದು ನೀನು ಸಾಕೋದಷ್ಟ್ರಾಗೆ ಐತಿ, ಅವೆಲ್ಲ ಯೋಚನೆ ಮಾಡಬೇಡ.
ಇಲ್ಲ ಕಣೆ, ಅವನ ಕಣ್ಣೆದ್ರಿಗೆ ನಾನು ಬ್ಯಾರ್ಯಾರನ್ನ ಯಾರನ್ನ ಕರ್ಕೊಂಬಂದು ಸಾಕ್ತೀನಿ ಅಂತ ಲೋಪರ್ ನನ್ನ ಮಗನ ನಾವು ಬಾರಪ್ಪ ಬಾರಪ್ಪ ಅಂತ ವಾಸಿ ಹತ್ಕಿ ನಾನು ಹೋಗಿ ಯಾವ್ದೋ ಅನಾಥಾಶ್ರಮಗಳಿಗೆ ಇರ್ತವೆ ಅನಾಥ ಮಕ್ಕಳು, ಹೋಗ್ಬಿಟ್ಟು ಅನಾಥಾಶ್ರಮದಾಗೆ ದತ್ತು ತಗೊಂಬತ್ತೀನಿ. ದತ್ತು ತಗೊಂಬಂದು ಸಾಕ್ತೀನಿ ನಾನು. ಹ್ಞೂ, ದತ್ತು ತಗೊಂಬಂದು ಸಾಕಿ ಅವ್ನ ಕಣ್ಣೆದ್ರಿಗೇ ನಾನು ಚೆನ್ನಾಗಿ ನೋಡ್ಕೊಂತೀನಿ. ಹ್ಞೂ, ಚೆನ್ನಾಗಿ ನೋಡ್ಕೊಂಡು ನೋಡು ಅವ್ನಿಗೆ ಹೆಂಗೆ ಇದು ಮಾಡ್ತೀನಿ ಅಂತ ಹೇಳಿ. ಹ್ಞೂ, ಯಾಕೆ ನಾನು ಹಿಂಗೆ ಮಾಡಿದ್ನ, ಯಾಕೆ ನನ್ನ ಅಪ್ಪಗೆ ಹಿಂಗೆ ಮಾಡಿದ್ನ ಅನ್ಕೋಬೇಕು. ನಾನು ಏನಿಲ್ಲ, ಹೊಲ ಮನೆ ಎಲ್ಲ ಅವ್ರಿಗೆ ಬರಿತೀನಿ. ಹ್ಞೂ, ಎಲ್ಲ ಅವನಿಗೆ ಬರಿತೀವಿ. ಯಾರನ್ನ ಕರ್ಕೊಬತ್ತೀನ ಅವ್ರನ್ನ. ಹ್ಞೂ, ಹೆಣ್ಣನಾಗಲಿ ಗಂಡನಾಗಲಿ ಯಾವ್ದು ಅವನ ಕಣ್ಣು ಮುಂದೆ ಕರ್ಕೊಂಬಂದು ಅವ್ರು ನನ್ಗೆ ಅಪ್ಪ ಅನ್ಬೇಕು. ಹಂಗೆ ಅವನ ಕಣ್ಣು ಮುಂದೆಲೇ ಕರ್ಕೊಬತ್ತೀನಿ ನಾನು.
ಯೋ ಸುಮ್ಕಿರಪ್ಪ, ನಿನಗೆ ಮುದ್ದಿಲ್ಲ ಅಂದಮೇಲೆ ಆ ಹುಡುಗರ್ನೆಲ್ಲ ಕರ್ಕೊಂಬಂದು ಅಚ್ಚುಕಟ್ಟನ್ನು ನೋಡ್ಕೋಬೇಕು. ಹ್ಞೂ, ದತ್ತು ತಕೊಂಬಂದು ನೀನು ಸಾಕಕ್ಕಾಗಲ್ಲ, ಸುಮ್ಕಿರು. ಹ್ಞೂ, ನೀನೆಲ್ಲಿ ತಗೊಬತ್ತೀಯ? ಸುಮ್ಮನೆ ಯಾತಕ್ಕೆ ಮಾತಾಡ್ತೀಯ? ತಗೊಂಬರಲ್ಲ, ಸುಮ್ಮನಿರು. ಹ್ಞೂ, ನೀನು ಎಲ್ಲಿ ತಗೊಂಬರಕ್ಕಾಗುತ್ತೆ? ನಿನ್ನ ಕೈಲಿ ಎಲ್ಲಿ ತಗೊಂಬರಕ್ಕಾಗುತ್ತೆ? ತಗೊಂಬಂದು ಅವ್ರು ನೋಡ್ಕೊಂಬಕ್ಕಾಗುತ್ತೆ. ಹಿಂಗೆ ನೀನು ಸಾಲ ಮಾಡ್ಕೊಂಡ್ರೆ ಸ ಅಂತಂದರೆ ದತ್ತು ತಂದು ಸಾಕ್ತಾನಂತೆ. ದುಡಿಯೋ ಯೋಗ್ಯತೆ ಇಲ್ಲ, ದತ್ತು ತಂದು ಇನ್ನೆಲ್ಲಿ ಸಾಕ್ತೀಯಪ್ಪ ನೀನು? ಸುಮ್ಮನೆ ಬಿದ್ದಿರು, ಇಲ್ಲದೆಲ್ಲ ನೀನು ಮಾತಾಡಬೇಡ, ಕೈಲಾಗ್ದಿಲ್ಲದೆಲ್ಲ.
ನಾನು ದುಡಿತೀನಿ, ಈ ಪಟ್ಟು ದುಡಿತೀನಿ. ನನ್ನ ಮಗ ಹಿಂಗೆ ಅಂದವನೇ, ಇವನೇ ನನಗೆ ಬೆಲೆ ಕೊಡಲಿಲ್ಲ, ನನ್ನ ಮಗನೇ ನನಗೆ ಬೆಲೆ ಕೊಡಲಿಲ್ಲ ಅಂದಮೇಲೆ ನಾನು ದುಡಿತೀನಿ ಇನ್ಮೇಲೆ ಕಷ್ಟಪಟ್ಟು ದುಡಿತೀನಿ. ಹ್ಞೂ ನನ್ನ ಜೀವ ಹೋದರೂ ಪರವಾಗಿಲ್ಲ, ನಾನು ನನ್ನ ನಾನು ಇನ್ಮೇಲಿಂದನ ನಾನು ಏನಾದರೂ ಪರವಾಗಿಲ್ಲ, ಕಷ್ಟಪಟ್ಟು ದುಡಿತೀನಿ. ಕಷ್ಟಪಟ್ಟು ದುಡಿದು ನಾನು ತಂದು ಸಾಕ್ತೀನಿ, ದತ್ತು ತಂದು. ಹ್ಞೂ ಸಾಕಿ ಸಾಕ್ತೀನಿ, ನಾನು ತಗೊಂಬತ್ತೀನಿ ಅಷ್ಟೇ. ಇವನ ಕಣ್ಣೆದ್ರಿಗೆ ನಾನು ತೋರ್ಬೇಕು, ಸಾಕಬೇಕು. ಅವ್ನ ಕಣ್ಣೆದ್ರಿಗೆ ನನ್ನ ಅಪ್ಪ ಅಂತ ಕರೆಸ್ಕೋಬೇಕು. ಬ್ಯಾರೆ ನನ್ನ ಅಪ್ಪ ಅಂತ ಕರೀತಾರೆ ಅಂತ ಅವನಿಗೆ ಗೊತ್ತಾಗಬೇಕು. ಹ್ಞೂ ನೋಡಪ್ಪ, ಬ್ಯಾ ನಮ್ಮ ಅಪ್ಪನಿಗೆ ಬ್ಯಾರ್ಯಾರು ಕರೀತಾರೆ, ನಾನು ಕರಿಯಲ್ವಲ್ಲ ಅಂತ ಅನ್ಕೋಬೇಕು. ಇಲ್ಲ, ನಾನು ತಗೊಂಬಂದೇ ಬರ್ತೀನಿ, ನನಗೆ ಗೊತ್ತೈತಿ, ನಾನೆಲ್ಲ ಒಂತಾಗ ನೋಡಿದ್ದೀನಿ ಅನಾಥಾಶ್ರಮನ, ಅಲ್ಲಿ ಮಕ್ಳು ಇದ್ದಾವೆ, ಹೋಗಿ ತಗೊಂಬರ್ತೀನಿ.
ಮಕ್ಕಳಿಲ್ದರೆ ತಲೆ ಕೆಡಿಸ್ಯಾಮಲ್ಲ ರಂಜಮ್ಮ ಅಂತಾರು. ಅಂತಂದ್ರೆ ಇವನು ಅನಾಥ ಹುಡ್ಗನ್ ತಗೊಂಬತ್ತೀನಿ, ದತ್ತು ತಗೋತೀನಿ, ಅನಾಥಾಶ್ರಮಕ್ಕೆ ಹೋಗಿ ಅಂತ ಹೇಳ್ತಾನಲ್ಲ, ಯಾಕೆ ಏನಾತು?
ಹಿಂದೆ ವಾಸೆ ರಂಜಮ್ಮ, ಇವಾಗಿನ ಕಾಲದಾಗೆ ಮಕ್ಳಿಲ್ಲಾರ್ದೆ ವಾಸಿ. ಹ್ಞೂ ತಲೆ ಕೆಡಿಸಿಬಿಡ, ಸುಮ್ಮನಿರು. ಮಕ್ಳಿದ್ದು ಕೊಟ್ಟು ನಮಗೆ ನೆಮ್ಮದಿ ಇಲ್ಲ. ಹ್ಞೂ ನನ್ನ ಮಗ ಕರೆದ್ರೆ ಬರೋಲ್ಲ ಬರೋಲ್ಲ ಅಂತ ಹೇಳಿ ಅಲ್ಲೇ ಸೇರ್ಕೊಳವ್ನು. ನಾವು ಬಾರಪ್ಪ, ನಾವು ಯಾಕೆ ಕಷ್ಟಾಗಿದ್ದೀವಿ, ಕಷ್ಟಾಗಿದ್ದಾಗ ನೋಡ್ಕೋಬೇಕು ನಿನ್ನ ಮಗನಾಗಿ ನಮ್ಗೆ ದುಡ್ದು ಹಾಕ್ಬೇಕು, ನಾವು ಸಾಲ ಮಾಡ್ಕೊಂಡಿದ್ದೀವಿ ಅಂದರೆ ನಾನು ಬರೋಲ್ಲ, ನಾನು ಇಲ್ಲೇ ಇರ್ತೀನಿ ಅಂತಾನಲ್ಲ, ಎಷ್ಟು ಇರಬೇಡ. ಹ್ಞೂ ಅದಕ್ಕೆ ಸರ್ ಸರಿಯಾಗಿ ಒದ್ದು ಬಂದಿದ್ದೀನಿ.
ಯಪ್ಪನು ಅಂತಾನೆ ಆಗ್ಲೆಲ್ಲ ಕೆಣ್ಕಕ್ಕೆ ಹೋದ್ರೆ ಅವನು ಈ ಯಪ್ಪೇನು ಅದಿಲಿಲ್ಲ ಕಣೆ, ಅವನೇನೆ ತಿರ್ಕೊಂಡ್ಬಿಟ್ಟ. ಹ್ಞೂ ವಯಸ್ಸಿಗೆ ಬಂದಿರೋ ಮಕ್ಳು ತಕೋದ್ರೆ ಅವರೇ ತಿರ್ಕೊಂಬ್ತಾರೆ. ಈ ಅಪ್ಪೇನು ಒಯ್ಯಕ್ಕೆ ಹೋಗ್ಲಿಲ್ಲ ಏನಿಲ್ಲ. ಹ್ಞೂ ಅವನೇನೆ ಸರಿಯಾಗಿ ನಾಲ್ಕು ಬಿಟ್ಟು ಕಳಿಸ್ತಾ. ಏ ಏ ಹಾಂ ಸುಮ್ಮನೆ ಇದ್ದಲ್ದಲೇ ಇವಾಗ ದತ್ತು ತಂದು ಸಾಕ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ ಈ ಅಪ್ಪ. ಏ ಬೇಡ ಸುಮ್ಮನಿರು, ಆಗಲ್ಲ. ಹ್ಞೂ ಆಗಲಿಲ್ಲ ಅಂದಮೇಲೆ ಸುಮ್ಮನೆ ಯಾಕೆ ನೀವು ಪಜಿತ್ ಬೀಳ್ತೀರ, ಸುಮ್ಮನಿರು, ಏನು ಬೇಡ. ಹ್ಞೂ ನಾನೇನೇ ದತ್ತು ತಂದು ಸಾಕಣ ಅನ್ಕೊಂಡು ಏ ಬಿಡತ್ತ ನಮಗೆ ನೋಡ, ನಮಗೇನೆ ಒಂದೊಂದು ತಡೆ ಹೆಂಗೆ ಹೆಂಗೋ ಆಕೈತೆ ಅವ್ರನ್ನೆಲ್ಲ ಎಲ್ಲಿ ತಂದು ಸಾಕಣ, ಆದ್ರೆ ಆಗಲೇ ನಮ್ಮ ಮಕ್ಳು ನಮಗೇನೆ ಅಂತೇಳಿ ನಾನು ಸುಮ್ಮನಾಗಿದ್ದೀನಿ. ಅದೇ ಮತ್ತೆ ಸುಮ್ಮನಿದ್ರ ತಲೆ ಕೆಡಿಸ್ಕೊಂಬಂಗೆ ಇಷ್ಟು ದಿವಸ ಹೆಂಗಿದ್ರೆ ಹಂಗೆ. ಹ್ಞೂ ಅವನೆಲ್ಲ ಬರ್ತಾನ ಒಂದಲ್ಲ ಒಂದಿನ. ಹ್ಞೂ ನೀವು ಹೋಗ್ಬಾರ್ದು ತಂದೆ ತಾಯಿ ಹೋಗಿರೋರು, ನೀವು ತಂದೆ ತಾಯಿ ಆಗಿರೋರು, ನೀವು ಯಾಕೆ ಹೋಗ್ತೀರ ತಗ್ಗಿ, ಬಾರಪ್ಪ ಬಾರಪ್ಪ ಅಂತ ಕರಿಯೋಕೆ. ಅವ್ನು ಅಲ್ಲೇ ಇದ್ರು ಇರ್ಲಿ ಹೇಳೋ, ಅವ್ರ ಅಜ್ಜಿ ಮನೆಯಾಗೆ ಇರ್ತಾನ ಅವನು. ನಾನು ಮದುವೆ ಪದ್ವೆ ಮಾಡಬೇಕು, ಮದುವೆ ಪದ್ವೆ ಎಲ್ಲನ ಯಾರು ಮಾಡ್ತಾರೆ ಗೊತ್ತಾಗುತ್ತೆ ಅವ್ನಿಗೆ. ಹ್ಞೂ ಯಾರು ಅವನಿಗೆ ಮುಂದಿನ ಕಡೆ ಎಲ್ಲ ಮಾಡಿ ಜವಾಬ್ದಾರಿಯಿಂದನ ಮಾಡ್ತಾರೆ ಗೊತ್ತಾಗುತ್ತೆ. ಈಗ ಆಡ್ತಾನೆ. ಹ್ಞೂ ಸುಮ್ಮನೆ ಆಡಿದ್ರು ಆಡ್ಲಿ, ಅವನ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಷ್ಟೇ. ನಿನ್ನ ಪಾಡಿಗೆ ನೀನು ಇರೋದು ಕಲಿಯಪ್ಪ, ಯಾರ ಬಗ್ಗೆನೂ ಏನೋ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಬರ್ದಿದ್ರು ಹೊಟ್ಟೆ ಅಂತ ಹೇಳಿದೀನಿ, ನೀನು ಆಗ್ಲೆಲ್ಲ ಅವನ್ನ ಕೆಣಕಕ್ಕೆ ಹೋಗ್ತೀಯ. ಹೇಳು, ನೀನು ಯಾತ್ರ ಮನುಷ್ಯನ ಏನೋ ದತ್ತು ತಂದು ಸಾಕ್ತಾನಂತೆ.
ಇಲ್ಲ, ನಾನು ತಂದಿದ್ದು ತಂದಿದ್ದೇನೆ ಅಷ್ಟೇ, ನಾನು ಇದ್ದಿದ್ದು ಇದ್ದಂಗೆ ಹೇಳ್ತೀನಿ. ನಾನು ದತ್ತು ತರ್ಬೇಕಂತ ನಾನು ಡಿಸೈಡ್ ಮಾಡಿದ್ದೀನಿ, ತಂದೆ ತತ್ತೀನಿ. ಯಾರು ಹೇಳಿರು ನಿಲ್ಲಿಸಲ್ಲ ಅಷ್ಟೇ. ದತ್ತು ತಂದು ನಾನು ಸಾಕಿದ್ದು ಸಾಕಿದ್ದೆ ನನ್ನ ಮಗನ. ಹ್ಞೂ ಮಗನ ಮಗಳನ್ನ ಯಾವುದೋ ಒಂದು ತಗೊಂಬತ್ತೀನಿ, ಕ ಯಾವುದೋ ಒಂದು ಕರ್ಕೊಂಬತ್ತೀನಿ ಹೋಗಿ, ನನಗೆ ಗೊತ್ತೈತೆ ಹೆಂಗೆ ಮಾಡಬೇಕು ಅಂತ ಹೇಳಿ.
ಓ ನಮ್ಮನ್ನು ನೋಡ್ಕೊಂಬ ಯೋಗ್ಯತೆನೇ ಇಲ್ಲ ನಿನಗೆ ಅಂಥದ್ರಾಗೆ ನಿಲ್ ದತ್ತು ತಂದು ನೀನು ಎಲ್ಲಿ ಸಾಕ್ತೀಯ? ಸುಮ್ಮನಿರು, ಅವ್ರು ನೋಡ್ಕೊಂಬರ್ಬೇಡ, ನಮ್ಮ ಮನೆಯಾಗ ಯಾರು ನೋಡ್ಕೊಂತಾರೆ ನೀನು ದತ್ತು ತಗೊಂಬಂದ್ರೆ?
ನಾನೇ ನೋಡ್ಕೊಂತೀನಿ, ನಾನೇ ದುಡಿತೀನಿ, ನಾನೇ ನೋಡ್ಕೊಂತೀನಿ. ಅಮ್ಮ ಇರ್ತಲ್ಲ, ಅಮ್ಮ ನೋಡ್ಕೊಂಬತ್ತು ಮನೆಯಾಗೆ. ನೀನು ಕೆಲ್ಸಕ್ಕೆ ಹೋದ್ಮೇಲೆ ನೀನೊಂದಿಷ್ಟು ದುಡ್ಕಿಯಂಬ, ನಾನು ದುಡಿತೀನಿ, ನಾನು ದುಡ್ದು ಇಬ್ಬರು ದುಡ್ದು ಸಾಕಣ ಅಷ್ಟೇ. ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ನಾನೇನೇನು ತಿರ್ಗಾ ಪದೇ ಪದೇ ಮಾತಾಡೋಕೆ ಹೋಗಲ್ಲ. ನಾನು ತಂದಿದ್ದು ತಂದಿದ್ದೆ, ಸಾಕಿದ್ದು ಸಾಕಿದ್ದೆ. ನಾನು ದತ್ತು ತರ್ಬೇಕಂತ ನಾನು ಡಿಸೈಡ್ ಮಾಡಿದ್ದೀನಿ. ಹ್ಞೂ ತರ್ತೀನಿ. ಅವ್ನ ಕಣ್ಣು ಮುಂದೆ ಎದುರೇ ನೋಡಪ್ಪ, ನಮ್ಮ ಅಪ್ಪ ನಮ್ಮಮ್ಮ ನನಗೆ ಎಂಥ ಇದು ಮಾಡಿದರು ಅವ್ನು ಅವ್ನು ಪಶ್ಚಾತ್ತಾಪ ಪಡಬೇಕು. ನಮ್ಮ ನಡೆದಿದ್ಕೂ ಬೈದಿದ್ಕೂ ಇಲ್ಲಿ ಬರ್ದಿಲ್ಲದ್ಕೂ ಮುಂದೆ ಗೋಳಾಡ್ಬೇಕು ಅಂಥ ಪರಿಸ್ಥಿತಿ ಬರ್ಬೇಕು ಅವನಿಗೆ. ಹಾಂ, ಹಂಗೆ ಅನ್ಕೋಬೇಕು. ಅವ್ನಿಗೆ ಹೊಟ್ಟೆ ಉರ್ದೋಗ್ಬಿಡುತ್ತೆ. ಹ್ಞೂ, ನಾನು ಒಬ್ಬನೇ ಇದು ಯಾರೂ ಇಲ್ಲದ ಊರಿಗೆ ನಾನೇ ರಾಜ ಅಮ್ಮಂಗೆ ಆಡ್ತಾ ಇದ್ದಾನೆ, ನಾನೇ ಒಬ್ಬನೇ ಮಗ ಅಂತ ಹೇಳಿ. ಹ್ಞೂ ನಾನು ಹೇಳ್ದೆ ಮನೆಯಲ್ಲಿ ಮುಂದೆ ಇನ್ನೊಂದು ಆಗಲಿ ಕಣೆ, ಆಗಲಿ ಕಣೆ, ಆಗಲಿ ಕಣೆ ಅಂತ. ಇನ್ನೊಂದು ಇವತ್ತು ನನ್ನ ಮಗಳನ್ನ ಇದ್ದಿದ್ರೆ ಯೋಟ ನೋಡ್ಕೊಂಬದು.
ಇವತ್ತು ಹೆಣ್ಣು ಹುಡುಗರಿಲ್ಲ, ಎಷ್ಟು ಪುಣ್ಯ ಮಾಡಿದ್ಯಾ. ಹಾಂ, ಹೆಣ್ಣು ಹುಡುಗರು ಇದ್ದಿದ್ರೆ ಎಷ್ಟೊತ್ತಿಗೆ ವಯಸ್ಸಿಗೆ ಬರೋವು, ಮದುವೆ ಮಾಡಬೇಕಾಗಿತ್ತು. ಹ್ಞೂ ಇವಾಗ ದೊಡ್ಡವರಾಗಿ ಬಿಡೋರು ಇಷ್ಟೊತ್ತಿಗೆ ಹೆಣ್ಮಕ್ಳು. ನಿನಗೆ ಮದುವೆ ಮಾಡೋ ಯೋಗ್ಯತೆ ಇಲ್ಲ, ಸುಮ್ಕಿರು. ಎಲ್ಲ ತಂದು ಹೆಣ್ಮಕ್ಳನ್ನ ಯಪ್ಪ ನೋಡ್ಕೊಂತಿದ್ದ. ಹ್ಞೂ ಹೆಣ್ಮಕ್ಳಾಗಿದ್ರೆ ವಾಸಿ ಆಗಿತ್ತು ಅಂತಾನೆ. ಹ್ಞೂ ಮತ್ತೆ ಹೆಣ್ಮಕ್ಳು ಇದ್ದಿದ್ರೆ ಬೋಲ್ ಖರ್ಚು, ಇನ್ನೂ ಇಷ್ಟೊತ್ತಿಗೆ ಮದುವೆ ಮಾಡ್ಬೇಕಾಗಿತ್ತು ನೀವು, ಒಟ್ಟು ಖರ್ಚುಗಳು ಜಾಸ್ತಿ.
ಹೆಂಗೆ ಆಗುತ್ತೆ. ಹ್ಞೂ, ನಾವು ಮನೆ ಕಟ್ಕೊಂತೀವಿ ಅಂತ ಅನ್ಕೊಂಡೇ ಇರಲಿಲ್ಲ. ಮನೆ ಕಟ್ಟೋಕ್ಕಾಗುತ್ತೆ, ಇಷ್ಟು ಸಣ್ಣದಾಗಿ ಒಂದು ಮನೆ ಮಾಡ್ಕೊಂತೀವಿ ಅಂತಲೂ ಅಂದ್ಕೊಂಡಿರಲಿಲ್ಲ ನಾನು. ನಾವು ಏನು ಅಂದ್ಕೊಂಡಿರಲಿಲ್ಲ, ಆಗಲಿಲ್ವೇ? ಆಗ ಹಂಗೆ ಅದು ಆಗೋದು. ಒಂದಲ್ಲ ಒಂದಿನ ನನ್ನ ಮಗಳು ಮದುವೆ ಮಾಡ್ತೀವಿ. ಒಂದು ಹೆಣ್ಣು ಹುಡುಗಿ ಇದ್ದಿದ್ರೆ ಸಾಕಾಗಿತ್ತು.
ಅಯ್ಯೋ ಪಾಪ, ಸುಮ್ಕಿರಂಗಮ್ಮಂಗಾಗುತ್ತೆ ಯೋಟು. ಹೆಣ್ಣು ಹುಡುಗರು ಇದ್ದಿದ್ರೆ ನಿನಗೆ ಗೊತ್ತಾಗೋದು, ಬಟ್ಟೆ ಬರೀ ತರೋದು, ಅವ್ರ ಕಿವ್ಯಾಗ ಮೂಗ್ನ ಕೊಂದ್ಸೋದು. ಇಲ್ಲೊತ್ತಿಗೆ ಹಿಂಗೆ ಅಂತೀಯ, ಹೆಣ್ಣು ಹುಡುಗರು ಇದ್ದಿದ್ರೆ ಗೊತ್ತಾಗೋದು ನಿನಗೆ. ಹ್ಞೂ ವಯಸ್ಸಿಗೆ ಬರೋರು ಅವ್ರಿಗೆ ಕಿವ್ಯಾಗ ತರಬೇಕು, ಒಟ್ಟುನು ಮದುವೆ ಮಾಡಬೇಕು, ಮದುವೆ ಮಾಡಬೇಕು. ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಅಂಬ ಅಷ್ಟೊತ್ತಿಗೆ ಮದುವೆ ಮಾಡಬೇಕು. ಇವಾಗ ಇವನೇನ ಹೆಣ್ಣು ಹುಡುಗಿ ಆಗಿದ್ರೆ ಅಡಿಗೆ ಮದುವೆ ಮಾಡ್ಬೇಕಾಯ್ತು. ಹ್ಞೂ ಇವಾಗ ಏ ಬಿಡತ್ತಮ್ಮಂಗ ಅವ್ನಿಗೆ. ಇವಾಗ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಏನೋ ಅವನಿಗೆ. ಅಯ್ಯೋ ಅದು ಗೊತ್ತಿಲ್ಲ ನಮಗೆ. ಅದು ಯಾಕೆ ತಿಳ್ಕೊಂಬಕ್ ಹೋಗಿಲ್ಲ, ನಾವು ಯಾಕೆ ತಿಳ್ಕೊಂಬಕ್ ಹೋಗಲ್ಲ. ಅವ್ನು ಹೆಂಗೆ ಮಾಡ್ಯಾನ ಅಂದಮೇಲೆ ನಾವೇನು ತಿಳ್ಕೊಂಡು ಏನಾಗಬೇಕಾಗೈತೆ.
ಮತ್ತೆ ಮತ್ತೆ ಆ ನನ್ನ ಮಗುಗೆ ಬುದ್ಧಿ ಕಲಿಸ್ಬೇಕಂದ್ರೆ ನಾವು ದತ್ತು ತರಬೇಕು. ನನ್ನ ಮಗುಗೆ ಬುದ್ಧಿ ಕಲಿಸ್ಬೇಕಂದ್ರೆ ದತ್ತು ತಂದು ಇನ್ನೊಂದು ಸಾಕ್ತೀನಿ. ನನಗೆ ಹೆಣ್ಣು ಹುಡುಗರು ಇದ್ದಿದ್ರು ಆಸೆ ಆಗಿತ್ತು, ಹೆಣ್ಣು ಹುಡುಗಿ ಆಗ್ಬೇಕಾಯ್ತು ನನಗೆ. ಹ್ಞೂ ಚೆನ್ನಾಗಿ ನೋಡ್ಕೊಂತಾಯಿದ್ರು. ಈಗ ಯಾವುದೋ ಒಂದು ಲೋಪರ್ ನನ್ನ ಮಗ ನನ್ನ ಮೇಲೆ ಕೈ ಮಾಡ್ತಾನೆ. ಅದಕ್ಕೆ ಅವನಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ನಾನು ದತ್ತು ತರ್ತೀನಿ, ದತ್ತು ತಂದು ಸಾಕ್ತೀನಿ. ಅವಾಗ ಗೊತ್ತಾಗುತ್ತೆ ಅವನಿಗೆ. ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.